ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಯುಗಾದಿ ಗುಡಿಪಾಡವ ಭವ್ಯ ಶೋಭಾಯಾತ್ರೆಗೆ ಚಾಲನೆ ನೀಡಿದ ಮಾಧವ್ ನಾಯಕ್. ಯುಗಾದಿ ಗುಡಿಪಾಡ್ವಾ ನಿಮಿತ್ತ ನಗರದಲ್ಲಿ ನರೇಂದ್ರಾಚಾರ್ಯಜಿ ಮಹಾರಾಜ್ ಭಕ್ತ ಸೇವಾ ಮಂಡಳಿಯಿಂದ ಭವ್ಯ ಶೋಭಾಯಾತ್ರೆ ನಡೆಯಿತು. ಯುಗಾದಿ ಎಂದರೆ ಹೊಸ ವರ್ಷದ ಆರಂಭ. ಮರಾಠ ಕೊಂಕಣ ಸಮುದಾಯವು ಗುಡಿಪಾಡ್ವಾ ಎಂದು ಆಚರಿಸುವ ಈ ಹಬ್ಬ ಸನಾತನ ಹಿಂದೂ ಸಂಸ್ಕೃತಿ ಪ್ರಕಾರ ಹೊಸ ವರ್ಷದ ಆರಂಭವನ್ನ ಸೂಚಿಸುತ್ತದೆ. ತನ್ನಿ ಮಿತ್ರ ಜಗದ್ಗುರು ನರೇಂದ್ರಾಚಾರ್ಯಜಿ ಮಹಾರಾಜ್ ಹಾಗೂ ಕಾನಿಫ್ನಾಥ್ ಮಹಾರಾಜ್ ಅವರ ದಿವ್ಯ ಆಶೀರ್ವಾದದೊಂದಿಗೆ ಹೊಸ ವರ್ಷವನ್ನು ಸಾಂಪ್ರದಾಯಿಕವಾಗಿ ಶಾಸ್ತ್ರೋಕ್ತವಾಗಿ ಸ್ವಾಗತಿಸಿಕೊಳ್ಳಲು ನರೇಂದ್ರಾಚಾರ್ಯಜಿ ಮಹಾರಾಜ್ ಭಕ್ತ ಸೇವಾ ಮಂಡಳಿಯಿಂದ ಈ ಭವ್ಯ ಶೋಭಾಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಕೋಡಿಬಾಗ್ ದುರ್ಗಾದೇವಿ ದೇವಸ್ಥಾನದಿಂದ ಚಾಲನೆಗೊಂಡು ನಗರದ ಪ್ರಮುಖ ಬೀದಿಗಳಲ್ಲಿ ಈ ಭವ್ಯ ಶೋಭಾಯಾತ್ರೆ ಸಾಗಿತು. ಯಾತ್ರೆಯಲ್ಲಿ ಡೋಲು, ನಗಾರಿಗಳು, ಛತ್ರಪತಿ ಶಿವಾಜಿ, ಸಂಭಾಜಿ ಮಹಾರಾಜರು, ರಾಮಾಯಣ ಸೇರಿದಂತೆ ವಿವಿಧ ರೂಪಕಗಳು ಗಮನ ಸೆಳೆದವು. ಮಹಿಳೆಯರು ಪೂರ್ಣ ಕುಂಭ ಹಾಗೂ ಗುಡಿ ಹಿಡಿದು ಸಾಗಿದರೆ ಮಕ್ಕಳು, ವೃದ್ಧರೆನ್ನದೆ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡಿದ್ದರು. ಮೆರವಣಿಗೆಯು ಕೊನೆಗೆ ನಂದನ್ಗದ್ದ ಶ್ರೀ ಗಣಪತಿ ದೇವಸ್ಥಾನದ ಬಳಿ ಸಮಾಪ್ತಿಗೊಂಡಿತು. ಧರ್ಮದ ಪರಿಪಾಲನೆ, ರಕ್ಷಣೆಯನ್ನು ನಾವೆಲ್ಲರೂ ಸೇರಿ ಮಾಡಬೇಕಿದೆ. ಹಾಗಂತ ಎಲ್ಲಾ ಧರ್ಮದವರು ಮಾನವರೇ. ಮಾನವೀಯತೆಯೇ ಮೂಲಧರ್ಮ ಎನ್ನುವುದನ್ನು ಯಾರೂ ಮರೆಯಬಾರದು ಎಂದು ಜನಶಕ್ತಿ ವೇದಿಕೆಯ ಅಧ್ಯಕ್ಷ ಮಾಧವ ನಾಯಕ್ ಹೇಳಿದರು. ಕೋಡಿಬಾಗ್ ದುರ್ಗಾದೇವಿ ದೇವಸ್ಥಾನದ ಬಳಿ ಬೆಳಗ್ಗೆ ಎಂಟು ಗಂಟೆಗೆ ಶೋಭಾಯಾತ್ರೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಹಿಂದೂ ಕ್ಯಾಲೆಂಡರ್ ಪ್ರಕಾರ ನಮಗೆ ಚಾಂದ್ರಮಾನ ಯುಗಾದಿ ಹೊಸ ವರ್ಷದ ಆರಂಭ. ಕೇವಲ ನಮಗಷ್ಟೇ ಅಲ್ಲ, ಇಡೀ ಜಗತ್ತಿಗೂ ಇದು ಹೊಸ ವರ್ಷದ ಆರಂಭ. ಕಾರಣ, ಈ ಸಂದರ್ಭದಲ್ಲಿ ಪ್ರಕೃತಿಯಲ್ಲಿ ಹೊಸ ಬದಲಾವಣೆಗಳು ಆಗುತ್ತವೆ. ಇದನ್ನು ಯಾರೂ ಕೃತಕವಾಗಿ ಮಾಡಿಕೊಂಡು ಬಂದದ್ದಲ್ಲ ಎಂದರು. ಜನವರಿಯಿಂದ ಹೊಸ ವರ್ಷ ಎನ್ನುವುದನ್ನು ನಮ್ಮ ವ್ಯವಹಾರಕ್ಕಾಗಿ ಮಾಡಿಕೊಂಡು ಬಂದಿದ್ದು, ಸಾಧು ಸಂತರು ಪೂರ್ವಜರು ಹಾಕಿಕೊಟ್ಟ ಹಾದಿಯಲ್ಲಿ ನಾವೆಲ್ಲ ನಡೆಯಬೇಕಿದೆ. ನರೇಂದ್ರಾಚಾರ್ಯಜಿ ಮಹಾರಾಜ್ ಅವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಂಸ್ಕೃತಿ ಸಂಪ್ರದಾಯಗಳನ್ನು ಬೆಳೆಸಿದ್ದಾರೆ. ಈ ಯುಗಾದಿ ನಾಡಿನ ಎಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿ ನೀಡಲಿ ಎಂದು ಅವರು ಹಾರೈಸಿದರು. ಈ ವೇಳೆ ಭಕ್ತ ಮಂಡಳಿಯ ಪ್ರಮುಖರಾದ ಸೂರಜ್ ಕೆಂಕ್ರೆ, ದೀಪಕ್ ವೆರ್ಣೇಕರ್, ನಯನ್ ಬಾಬು ಕಾಣ್ಕೋಣ್ಕರ್, ಅಪ್ಪಣ್ಣ ಕುಡ್ತಾಲ್ಕರ್, ಅರುಣ್ ರಾಣೆ, ಸುರೇಶ್ ಭಟ್, ಕಿರಣ್ ಥಾಮ್ಸೆ, ಸಂತೋಷ್ ಮಾಳಸೇಕರ್ ಹಾಗೂ ಇತರರು ಇದ್ದರು.
ಮೊಟ್ಟ ಮೊದಲನೇದಾಗಿ ನಾನು ಎಲ್ಲರಿಗೂ ಎಲ್ಲರಿಗೂ ಹೊಸ ವರ್ಷದ ಯುಗಾದಿ ಹಬ್ಬದ ಶುಭಾಶಯವನ್ನ ನಾನು ಕೋರ್ತಾ ಇದ್ದೇನೆ. ನಮ್ಮ ಹಿಂದೂ ಧರ್ಮದ ಪ್ರಕಾರ ಆ, ಏನು ಹೊಸ ವರ್ಷ ಇದೆ ನಮಗೆ ಜನವರಿ ಒಂದರಿಂದ ಅಲ್ಲ, ಯುಗಾದಿಯ ದಿವಸ ನಮಗೆ ಹಿಂದೂ ಧರ್ಮದವರಿಗೆ ಎಲ್ಲರಿಗೂ ಹೊಸ ವರ್ಷ ಮತ್ತು ಇಡೀ ಜಗತ್ತಿಗೂ ಅದು ಹೊಸ ವರ್ಷನೇ. ಯಾಕೆ ಅಂತ ಹೇಳಿದ್ರೆ ಪ್ರಕೃತಿಯಲ್ಲಿ ಬದಲಾವಣೆಗಳು ಆಗ್ತವೆ ಯುಗಾದಿಯಿಂದ. ಅದು ಪ್ರಾಕೃತಿಕವಾಗಿ ಬಂದಂಥದ್ದು, ನಾವು ಮಾಡ್ಕೊಂಡು ಬಂದಂಥದ್ದಲ್ಲ.
आता लाईनात मिळतंय एक मिनिट.
ನಾವು ಇಂಗ್ಲೀಷ್ ಕ್ಯಾಲೆಂಡರ್ ಮುಖಾಂತರ ನಮ್ಮ ಆ, ಒಂದು ವ್ಯವಹಾರಕ್ಕೆ ಬೇಕಾದಂಗೆ ನಾವು ಕ್ಯಾಲೆಂಡರ್ ಮಾಡ್ಕೊಂಡಿದ್ದೇವೆ. ಆ ಕ್ಯಾಲೆಂಡರ್ ಪ್ರಕಾರ ನಾವು ನಡೀತಾ ಇದ್ದೇವೆ. ಆದರೆ ನಾವು ಹಿಂದೂ ಧರ್ಮದವರು, ಆ, ಗುರುಗಳು, ಸಾಧು ಸಂತರು ಈ ಹಿಂದೆ ಏನು ಮಾಡಿಕೊಟ್ಟು ನಮಗೆ ಹಾಕೊಂಡು ಬಂದಿದ್ದಾರೆ, ಆ ದಾರಿಯಿಂದ ನಾವು ನಡೀತಾ ಇದ್ದೇವೆ. ಹಿಂದೂ ಧರ್ಮದ ಪರಿಪಾಲನೆ ಮತ್ತು ರಕ್ಷಣೆ ಎಲ್ಲವನ್ನೂ ನಾವು ಹಿಂದೂ ಧರ್ಮದವರು ಕೂಡ ಎಲ್ಲರೂ ಸೇರಿ ಮಾಡಬೇಕಾಗಿದೆ. ಹಾಗಂತ ಹೇಳಿ ಎಲ್ಲ ಧರ್ಮದವರು ಸಹಿತ ನಾವೆಲ್ಲ ಮಾನವರು, ಮಾನವೀಯತೆಯೇ ನಮ್ಮ ಒಂದು ಧರ್ಮ ಅಂತ ಹೇಳುವಂಥದ್ದು ಒಂದು. ಮತ್ತೆ ಆ, ಇವತ್ತು ಆ, ನರೇಂದ್ರ ಸ್ವಾಮಿಯವರು, ಜಗದ್ಗುರು ನರೇಂದ್ರ ಸ್ವಾಮಿಯವರು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ತಮ್ಮ ಒಂದು ಆ, ಏನು ಈ ಸಂಪ್ರದಾಯವನ್ನು ಬೆಳೆಸಿದ್ದಾರೆ. ಲಕ್ಷಾಂತರ ಜನ ಅವ್ರ ಭಕ್ತಾದಿಗಳಿದ್ದಾರೆ. ಮತ್ತು ಇವತ್ತು ಆ, ಈ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕ- ಕೇಂದ್ರವಾದಂತಹ ಕಾರವಾರದಲ್ಲಿ ಎಲ್ಲ ಭಕ್ತಾದಿಗಳು ಈ ಹದಿನಾರು ವರ್ಷದಿಂದ ಹಿಡಿದು ಎಪ್ಪತ್ತು ವರ್ಷ, ಎಪ್ಪತ್ತೈದು ವರ್ಷದವರು ಸಹಿತ ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದಾರೆ. ಆ, ಇವರೆಲ್ಲರೂ ಆ, ಇವರಿಗೆ ಒಂದು ಶಕ್ತಿ ಈ ಒಂದು ಬೆಳಿಗ್ಗೆ ಬೆಳಿಗ್ಗೆ ಬಂದು ಆ, ತಮ್ಮ ಹುಮ್ಮಸ್ಸಿನಲ್ಲಿ ಬಂದು ಒಂದು ಅರವತ್ತು ಎಪ್ಪತ್ತು ವರ್ಷದವರು ಸಹಿತ ಒಂದು ಹದಿನಾರು ಹದಿನೇಳು ವರ್ಷದ ಯುವಕ ಯುವತಿಯರ ಹಾಗೆ ಒಂದು ಆ, ಮೆರವಣಿಗೆಯಲ್ಲಿ ತಮ್ಮ ಕಾಲ್ನಡಿಗೆಯಲ್ಲಿ ಆ, ಬಂದು ಚ- ಇದಕ್ಕೆ ಒಂದು ಬಂದಿದ್ದಾರೆ ಮ- ಮೆರವಣಿಗೆಗೆ. ಇವರೆಲ್ಲರಿಗೂ ಸಹಿತ ಆ, ಸದ್ಬುದ್ಧಿ, ಶಕ್ತಿ ಮತ್ತು ಆಯುಷ್ಯ, ಆರೋಗ್ಯ ಕೊಡಲಿ ಮತ್ತು ಈ ಹೊಸ ವರ್ಷ ಎಲ್ಲರಿಗೂ ಯುಗಾದಿ ಚೆನ್ನಾಗಿ ಆಗಲಿ ಅಂತ ಹೇಳಿ ಇವತ್ತು ನನಗೆ ಚಾಲನೆ ಇಲ್ಲಿ ಕರೆದಿದ್ದಾರೆ. ಹಾಗಾಗಿ ನಾನು ಆ, ಭಯಭಕ್ತಿಯಿಂದ ಇವತ್ತು ನಾನು ಬಂದಿದ್ದೇನೆ ಮತ್ತು ನನ್ನ ಖುಷಿಯಿಂದ ನಾನು ಇವತ್ತು ನಾನು ಆ, ಚಾಲನೆಯನ್ನು ಆ, ನೀಡ್ತಾ ಇದ್ದೇನೆ.
असे हेका दी आमगेले हेका.
ಲೋಕ.